ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ ಕಬಡ್ಡಿ ಪ್ಲೇಯರ್. ಚಾನಲ್ಗೆ ಏನಾರ ಹೊಸಬರಿದ್ರಿಪ್ಪ ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇವತ್ತಿನ ವಿಡಿಯೋ ಒಳಗೆ ಏನಪ್ಪ ಅಂತಂತಂದ್ರೆ ನಮ್ಮ ಧಾರವಾಡದೊಳಗೂ ಇಂಥ ವಿಷಯ ಐತೇನೋ, ನಮಗೇನು ಗೊತ್ತೇ ಇಲ್ಲ ಅಂತ ಕೆಲಸ ನಿಮಗೆ ಅನಿಸಿರ್ಬೇಕು. ಅದಕ್ಕೆ ಈ ವಿಡಿಯೋ ಮಾಡಂತೀನಿ, ಬರ್ರಿ. ಗಾಡಿನೂ ರೆಡಿ ಐತ್ರಿ. ಇವತ್ತು ಮಳೆನೂ ಕಡಿಮೆ ಐತಿ, ಮಳೆನೂ ಕಡಿಮೆ ಐತಿ. ಹಾ
ನಡಿ ಹೋಗೋಣ ನಡೀರ.
ಬಾ ಕಾಡಿಸ್ತೈತಿ ಬಾ ಇವತ್ತಿಲ್ಲ. ಎನ್ ಎಚ್ ಫೋರ್ ಹೈವೇ ರೀ. ಆ ಎನ್ ಎಚ್ ಫೋರ್ ಹೈವೇ ಬಾಜು ಇಲ್ಲೇ ಪೆಟ್ರೋಲ್ ಹಾಕ್ಸಿನಿ ರೀ, ಪೆಟ್ರೋಲ್ ಹಾಕ್ಸಿನಿ. ಇವತ್ತಿನ ವ್ಲಾಗ್ ಒಳಗೆ ನಮ್ಮ ದೊಡ್ಡ ತಂಗಿನೂ ಬಂದಾಳ್ರಿ. ಈ ಕಡೆ ಬನ್ನಿ.
ಏನ್ ಮಾಡ್ಬೇಕು?
ಈಕೆ ರೀ ನಮ್ಮ ದೊಡ್ಡ ತಂಗಿ. ನನಗಿರೋದ ಇಬ್ಬರು ತಂಗಿಗಳ್ರಿ, ಅವಳ ಜೋಳಿ. ಈಕಿ ಭಾಳ ನಗ್ತಾಳ್ರಿ. ಈಕಿಗೆ ಸೀರಿಯಸ್ನೆಸ್ ಕಲಿಸ್ಬೇಕ. ಮುಂದಿನ ವ್ಲಾಗ್ ಒಳಗೆ ಈಕಿನೂ ತೊಗೊಂಬರ್ತೇನೆ ರೀ. ಅದಕ್ಕೆ
ಬರ್ತೀನಿ ತಗೊಳ್ರಿ, ಬೈ.
ಆ ಬಾಯ್ ಇಟ್ಲಾಗ ಬಾಯ್, ಇನ್ನ ವ್ಲಾಗ ಮುಗುದಿಲ್ಲ. ಇಲ್ಲ ಇಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬಂದು ವ್ಲಾಗ್ ಮಾಡ್ತಾರ ಇಲ್ಲ.
ಮಂಗ್ಯಾನಂತಾವ್ ನೋಡ್ರಿ ಇಲ್ಲಿ ಅಂತೆ ನಾನು. ಮಂಗ್ಯಾನಂತಾವ್ ಬಂದಾನ ನೋಡ್ರಿ ಇಲ್ಲಿ.
ಹಿಂಗ ಹಿಂಗಿತ್ತು ಅಂದ್ರ ನಾನು ಮುಂದಿನ ವ್ಲಾಗ್ ಒಳಗೆ ಕ್ಯಾನ್ಸಲ್ ನೀನ ಬ್ಯಾಡ ನಮಗೆ. ವ್ಲಾಗರ್ ನಾನೇ ಈಗ ಯೂಟ್ಯೂಬ್ ಓನರ್ ನಾನೇ ರೀ. ಈಗ ನನ್ನ ಚಾನಲಿಗೆ ನನಗ ಬೈದ್ರೆ ಹೆಂಗಾಕೈತ್ರಿ? ನಮ್ಮ ಮೇಡಮ್ ರೀ ಹೋಗೋಣ ಈಗ.
ಇಟ್ರ ತಲಿ ನೋಡ
ಇಲ್ಲೇ ಎನ್ ಎಚ್ ಫೋರ್ ಹೈವೇ ಐತಿ. ಇವತ್ತು ಎಲ್ಲಿ ಹೊಂಟೀನಪ್ಪ ಅಂತಂದ್ರೆ ಇಲ್ಲೇ ವಿಷಯ ಹೇಳ್ಬಿಡ್ತೇನೆ. ನಮ್ಮ ಧಾರವಾಡದೊಳಗೆ ಮುರಾರ್ಜಿ ಸ್ಕೂಲ್ ಐತ್ರಿ, ಅದು ಯಾರಿಗೂ ಗೊತ್ತಿಲ್ಲ. ಸ್ಟಾರ್ಟ್ ಆಗಿ ಎರಡು ವರ್ಷ ಆತ. ಆಲ್ರೆಡಿ ನಮ್ಮ ಅಣ್ಣನ ಮಕ್ಳ ಪಾಸ್ ಆಗಿದ್ರ ಇಲ್ಲೇ ಹಾಕಿಸ್ಕೊಂಡಾರ. ಅದಕ್ಕೆ ಆ ಮುರಾರ್ಜಿ ಸ್ಕೂಲ್ ಹೆಂಗಿರ್ತೈತೆ ಅಂತ ಕೇಸ ತೋರಿಸ್ತೀನಿ. ನಮ್ಮ ಅಣ್ಣನ ಮಗಳನ್ನ ಅಲ್ಲಾಹಬ್ಬಕ್ಕ ದೇವರಿಗೆ ಕರ್ಕೊಂಡ್ ಬರತ್ತಾರಿ. ಜ ಹಬ್ಬಕ್ಕಂತ ಕೇಸ ಎರಡು ದಿವ್ಸ ಸೂಟಿ ಕೊಟ್ಟಾರ. ಅದ್ರ ಸಂಬಂಧ ನಾನು ಅವ್ರನ್ನ ಕರ್ಕೊಂಡ್ ಬರಾಕ ನಮ್ಮ ತಂಗಿ ಕೂಡ ಹೊಂಟೇನ್ರಿ. ಆ ನಮ್ಮ ಅಣ್ಣನ ಮಗಳ್ರಿ ನನಗ ಕಾಕ ಅಂತಾಳ, ಆಕಿನ ಕರ್ಕೊಂಡ್ ಬರಾಕ ಈಗ ಹೊಂಟೇವಿ. ಹೋಗೋಣ ಬರ್ರಿ. ಸೇಫ್ಟಿಗೆ ಛತ್ರಿ ತಗೊಂಬಂದಾಳ ತಂಗಿ. ಗಾಡಿ ಏನ್ ಗಾಡಿ ಹೊಲಸಾಗೈತಿ ಬರ ಎದ್ದ ಹೇಳ್ರಿ.
ನೋಡಿಲ್ಲಿದ ರಾಡಿ ಹೆಂಗಾಗಿತ್ ನೋಡಲ್ಲಿ, ಗಾಡಿ ತೊಳ್ಯಾಕ್ ಬರಲ್ಲ ಬಿಡಲ್ಲ.
ಹ್ಮ್ ಏಯ್ ಮಳೆಗಾಲದಾಗ ಈಗ ರಾಡಿ ಆಗಲ್ದ ಏನ ಇದು ಕ್ಲೀನ್ ಆಗಿರ್ತೈತೆ.
ಮತ್ ಒರೆಸ್ಕೋಬೇಕ.
ಲ್ಯಾಮಿನೇಷನ್ ಮಾಡ್ಸನ್ ತಗೋ, ಹತ್ ಹೋಗೋಣ ನಾವು.
ಪ್ರಿನ್ಸಿಪಲ್ ಅವ್ರ ಅದಾರ ಅಂಗಡಿ ಸರ್.
ಅಂಗಡಿ ಸರ್ ಅದಾರ, ಬಂದಾರು. ಅಂಗಡಿ ಸರ್ ಬಂದಿಲ್ಲ. ನಾ ಹೇಳ್ತೇನೆ ತಗೋರಿ ಅಂಗಡಿ ಸರ್.
ಇವತ್ತು ಪಿ ಟಿ ಇತ್ತು ನಾವ.
ಇವತ್ತು ಟ್ರಕ್ ಶೂಟ್ ಸ್ಯಾಟರ್ಡೆ.
ಹಾಂ, ಫುಲ್ ಕ್ವಾಲಿಟಿ ಕೊಟ್ಟಾರಲ್ಲ.
ಇನ್ನ ಕ್ಯಾಪ್ ಅಲ್ಲೇ ಐತಿ ಬಂತು.
ತಲೆ ಮ್ಯಾಲ.
ಕ್ಯಾಪು ಕೊಟ್ಟಾರ, ಹಾಕೊಳ್ಳೇಬೇಕಾನ?
ಹಾಂ,
ಹಾಕು, ನಡೀತೈತಿ ಬಿಡ. ಎಲ್ಲಿ ಇದನ್ನ ಎಲ್ಲಿ ನಡೀತೈತಿ? ಪ್ರೇಯರ್ ಪ್ರೇಯರ್ ಅಲ್ಲಿ.
ಈಗ ಹೋಗ್ಬಿಡುದಪ್ಪ.
ಭಾರಿಯಾಗಿ ಬಿಡ.
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ಪೂರಾ ಫ್ರಂಟ್ ನೋಡ್ರಿ, ಇದು ಸ್ಕೂಲ್ ಹೆಂಗೈತೆ ನೋಡ್ರಿ ಕ್ಲೈಮೇಟ್ ನೋಡ್ರಿ. ಫಸ್ಟ್ ಕ್ಲಾಸ್ ಸಿಸ್ಟಮ್ ಕೊಟ್ರು ಕೆಲವೊಂದು ಮಕ್ಕಳು ಇರಾಕ ಒಲ್ಲೆ ಅಂತ. ಹಾಂ, ಕಾಲೇಜ್ I school ಒಳಗೆ ಊಟ ಕೊಟ್ಟು ಚಲೋ ಎಜುಕೇಷನ್ ಕೊಟ್ರು ಇರಾಕ ಒಲ್ಲೆ ಅಂತಾರೆ. ಭಾಳಷ್ಟು ಮಂದಿ ಬಿಟ್ಟು ಹೋಗ್ಯಾರಂತ್ರಿ. ನೀವೇನು ಇಲ್ಲೇನು ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದ ಮುರಾರ್ಜಿ ಸ್ಕೂಲಿಂದ ಸ್ಕೂಲ್ ರೀ, ಮುರಾರ್ಜಿ ಸ್ಕೂಲ್. ಇದ್ರೊಳಗೆ ಬಾಯ್ಸ್ ಹಾಸ್ಟೆಲ್ ಐತಿ, ಮ್ಯಾಲ ಗರ್ಲ್ಸ್ ಹಾಸ್ಟೆಲ್ ಐತಿ. ಇದು ನಮ್ಮ ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕು, ಧಾರವಾಡ ಟು ಬೆಳಗಾವಿ ಹೋಗೋ N H four highway near ಐತ್ರಿ. ಇಲ್ಲೇ ಹಾಕಿಸ್ಕೋಬೋದು. ಭಾರಿ ಅಂದ್ರೆ ಭಾರಿ ಬೆಸ್ಟ್ ಸಿಸ್ಟಮ್ ಐತಿ. ಭಾಳ ಸುಸ್ತಾತಿ, ಯಾಕಂದ್ರೆ ನೋಡ್ರಿ ಪೂರ ಕೆಳಗೆ ಡೌನಲ್ಲಿ ಐತಿ. ಆ ಡೌನಲ್ಲಿಂದ ಮ್ಯಾಲ ಬಂದೆ. ಯಾಕಪ್ಪ ಅಂತಂತಂದ್ರೆ ಸ್ಕೂಟಿ ಒಳಗೆ ಚಾವಿ ಹಂಗೆ ಬಿಟ್ಟು ಬಂದೇನಿ ರೀ. ಇಲ್ಲಿ ಯಾರು ಏನು ಮಾಡೋದಿಲ್ಲ, ಆದ್ರೂ ತರ್ಬೇಕಲ್ರಿ. ಹಾಂ ಹಾಂ ನೋಡ್ರಿ ಗಾಳಿ ಯಾಕೆ ಬೀಸ್ತೈತಿ, ಮೈಕಿಗೆ ವಾಯ್ಸ್ ಹೋಗ್ಬಿಡುತ್ತೆ. ಅದಕ್ಕೆ ಡೈರೆಕ್ಟ್ ಮೈಕ್ ತೆಗದ. ಕ್ವಾಲಿಟಿ ಮೈಕ್ ಇಲ್ರಿ ಈಗ ಸದ್ಯ ಮಟ್ಟಿಗೆ. ಅದಕ್ಕೆ ಇಲ್ಲಿ ನೋಡ್ರಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ಲೇಡೀಸ್ ಹಾಸ್ಟೆಲ್ ರೀ, ಅದ ಸ್ಕೂಲ್. ಭಾರಿ ಬೆಸ್ಟ್ ಸಿಸ್ಟಮ್ ಐತ್ರಿ, ಡೆವಲಪ್ಮೆಂಟ್ ಆಗತೈತಿ ಇವಾಗ. ನೋಡ್ತಾ ಇರ್ಬೋದು ಇಲ್ಲಿ ಡೆವಲಪ್ಮೆಂಟ್ ಆಗಾಕತ್ತೈತ್ರಿ ಈಗ. ಇದು ಲೇಡೀಸ್ ಹಾಸ್ಟೆಲ್, ಅದು ಕ್ಯಾಂಟೀನ್ ನೋಡ್ರಿ, ಕ್ಯಾಂಟೀನ ಅಲ್ಲೇ ಊಟ ಕೊಡ್ತಾರೆ. ಎಲ್ಲ ಚಲೋ ಐತಿ. ಕೆಲವೊಂದು ಮಕ್ಳು ಹೆಂಗಪ್ಪ ಅಂತಂದ್ರೆ ಊಟ ವಸತಿ ಕೊಡ್ತೇನಂತಂದ್ರೂ ನಿಂದ್ರುದಿಲ್ಲ. ಯಾಕಂದ್ರೆ ಪೇರೆಂಟ್ಸ್ ಮೊದಲಿಂದನೂ ಜಾಯಿಂಟಾಗಿ ಇರೋದನ್ನ ಕಲಿಸಿಬಿಟ್ಟಿರ್ತಾರೆ. ಅದ್ರ ಸಲುವಾಗಿ ಬಿಟ್ಟಿರೋಕ್ಕಾಗೋದಿಲ್ಲ ಪೇರೆಂಟ್ಸ್. ನೋಡ್ರಿ ಗ್ರೌಂಡು ಇಲ್ಲೇ ಮಾಡ್ಕೊಂಡ್ರ ಆಲ್ಮೋಸ್ಟ್ ಖೋಖೋ ರೀ. ಮುರಾರ್ಜಿ ಸ್ಕೂಲ್ ಎಲ್ಲಾರ ನೋಡ್ರಿ ನೀವು ಖೋಖೋ ಚಲೋ ಆಡ್ತಾರೆ. ಎರಡು ಕಂಬ ಹೋಗದಾರ. ಚಾವಿ ಮರ್ತು ಬಿಟ್ಟಿದ್ದೆ ರೀ, ಚಾವಿ ತೊಗೊಂಬರಕ್ಕೆ ಹೊಂಟೇನಿ.
ಇವತ್ತಿನ ವ್ಲಾಗ್ ಒಳಗೆ ಏನು ಹೇಳ್ಬೇಕಪ್ಪ ಅಂತಂತಂದ್ರೆ, ಹೆಂಗೆ ಬಂದೀವಿ ನಾವು ಇಲ್ಲಿ ಅಂತ ಕೆಲಸ ಅನ್ನೋದು. ನಮ್ಮ ಅಣ್ಣಂದ ಟೋಟಲ್ ಎಂಟು ವರ್ಷದ ಮುರಾರ್ಜಿ ರೀ. ಮತ್ತು ನಮ್ಮ ತಂಗಿ ಕೂಡ ಮಾತಾಡ್ಕೊಂತ ಹೊಂಟಿದ್ದೆ. ಮೈಕ್ ಕ್ವಾಲಿಟಿ ಇಲ್ಲ ಅದು. ಆಕಿ ಏನೇನೋ ಶೇರ್ ಮಾಡ್ಕೊಂಡ್ಲ ಪಾಪ. ಹಂಗೆ ಸಿಸ್ಟಮ್ ಐತಿ, ಹಿಂಗೆ ಸಿಸ್ಟಮ್ ಐತಿ, ಹುಡುಗರು ನಿಂದ್ರೋದಿಲ್ಲ, ಫ್ಯಾಮಿಲಿ ಬಿಟ್ಟು ಇರೋದಿಲ್ಲ ಅಂತೇಳಿ ಅದೆಲ್ಲ ಮಿಸ್ಕ್ಯಾಚ್ ಆಗೈತಿ. ಅದನ್ನು ನನ್ನ ಓನ್ ಮೈಕ್ ಹಾಕಿ ಒಂದು ಲೈನ್ ಬರ್ದ ಕೆಲಸ ಅದನ್ನು ವಯಸ್ಸು ಕೊಡ್ತೇನೆ ರೀ. ಇವತ್ತಿನ ವ್ಲಾಗ ಹೆಂಗೈತ್ರಿ? ನಮ್ಮ ಅಣ್ಣನ ಮಗಳೂ ಇಲ್ಲೇ ಕಲಿತಾಳ, ಇನ್ನೊಬ್ಬಕ್ಕೆ ಸಣ್ಣ ಹುಡುಗಿನೂ ಆಕಿ ಪಾಸ್ ಆಗ್ಯಾಳ, ಆಕಿನೂ ಇಲ್ಲೇ ಕಲಿತಾಳ. ಹಾಂ, ಒಂಥರ ಮುರಾರ್ಜಿ ಅಂದ್ರೆ ಹಿಂದುಳಿದ ವರ್ಗಗಳಿಗೆ ಮತ್ತು ಒ ಬಿ ಸಿ ಕ್ಯಾಸ್ಟ್ ಇದ್ದವರಿಗೆ ಭಾಳ ಹೆಲ್ಪ್ ಐತ್ರಿ. ಒಂಥರ ದೇವ್ರ ಇದ್ದಂಗೆ ಎಜುಕೇಷನ್ ಸಿಸ್ಟಮ್ ಒಳಗೆ. ಜೀರೋ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಒಳಗೆ ಪಿ ಯು ಸಿ ಲೆವೆಲ್ ಮುಗಿಸಿ ಕೊಡ್ತಾರಂತಂದ್ರೆ ಯೋಚನೆ ಮಾಡಿರಿ ನೀವು, ನಮ್ಮ ಕರ್ನಾಟಕ ಸರ್ಕಾರ ಎಷ್ಟು ಸಹಾಯ ಮಾಡೈತಿ ವಿದ್ಯಾರ್ಥಿಗಳಿಗೆ ಅಂತೇಳಿ. ಎಲ್ಲ ಕಲಿಸಿ ಮಾಡಿ ಇದನ್ನ ಮಾಡಿದ್ರು ಕೆಲವೊಂದಿಷ್ಟು ಮಂದಿ ಹಾಸ್ಟೆಲ್ ಒಳಗೆ ಇರಾಕ ಹಿಂದೆ ಮುಂದೆ. ಎಷ್ಟೊತ್ತು ಮಾಡ್ತಾರೆ ಇವ ನೀನು ಕರಿಯಾಕ ಬರ್ಬೇಕನ?
ಕ್ಲಾಸ್ ತಗೊಂಡಿದ್ರಲ್ಲಿ ಬೈತಾರ ಮತ್ತೆ.
ಹ್ಞೂ ಹ್ಞೂ ನಿನ್ನ ಕ್ಯಾಪು.
ಎಲ್ಲ ಹೋಗಿರ್ತಲ್ಲ ಮತ್ತೆ ಅಪ್ಪಂದು ತಿಕ್ಕಿ ತಿಕ್ಕಿ.
ನೋಡ್ರಿ ಫ್ಯಾಮಿಲಿ, ಎಕ್ಸ್ ಮುರಾರ್ಜಿ ಏನ ಫ್ರೆಶ್ ಮುನ ಮುರಾರ್ಜಿ ಏನ ಇಬ್ರು ಬಂದಾರ. ಸೊಸಿನ ಕರ್ಯಾಕ ಬಂದಾಳ್ರಿ ಅತ್ತಿ.
ಏನ್ ಮಾಡ್ತಿ?
ಬಿಡವಲ್ರಂದೆ ಭಾಳ ಲೇಟ್ ಮಾಡಿದ್ರು ಬಿಡು ಇವರು. ಭಾಳ ಮರ್ಜಿನ ಇಲ್ಲಿ
ಹೆಂಗ ರನ್ನಿಂಗ್ ಇರ್ತೈತಿಲ್ಲ.
ಜಲ್ದಿ ಬರ್ರಪ್ಪ. ನೋಡ್ರಿ ಫ್ಯಾಮಿಲಿ, ಹಿಂಗೈತಿ ಹಾಸ್ಟೆಲ್ ಲೈಫ್. ಹಾಸ್ಟೆಲ್ದಾಗ ಇರೋದ ಊರು ಬಾಜು ಐತಿ ಅಂತ ಕೇಸ ನಮ್ಮ ಅಣ್ಣನ ಮಗಳನ್ನ ಕರ್ಕೊಂಡು ಹೋಗಾಕ ಬಂದೇವಿ. ಹೊಳಮಳ ಏನು ಕರ್ಕೊಂಡು ಹೋಗೋದಿಲ್ಲ ರೀ, ಹಬ್ಬ ಇದ್ದಾಗ ಅಷ್ಟೆ. ಬಾಜುನ ಊರಲ್ಲ, ನಾಲ್ಕೈದು ಕಿಲೋಮೀಟ್ರ್ ಅಷ್ಟೇ ಅಷ್ಟೇ ರೀ ಹಾಸ್ಟೆಲ್. ಟಿನ್ ಟಿನ್ ಟಿನ್.
ನಡಿ ಸಾಕಿಲ್ಲ.
ವ್ಲಾಗ್ ಮುಗಿತಂದೆ
ಅಲ್ಲಿ.
ಹೋಗೋಣ್ರಿ ನೋಡ್ರಿಪ್ಪ. ಇದೆ ನೋಡ್ರಿ, ಅಯ್ಯೋ ಗಾಡಿ ನಮ್ದು, ನಮ್ಮ ಮಾವಂದ್ರೆ, ನಮ್ಮ ಸ್ವಂತ ಮಾವಂದ. ಇದೆ ನೋಡ್ರಿ ಹೊಸ ಮನಿ. ನಮ್ಮ ಮರ್ಜಿನಾಗ ಕರ್ಕೊಂಡು ಇಲ್ಲಿ ಬಂದೇವಿ. ಎಲ್ಲಿ ಏನಂತೀರಿ ಹಳೆ ದೇವ್ರ? ಹಾಂ ಮಾಮ ಉಂಡೆಪ್ಪ? ಉಂಡೆ. ಅಪ್ಪ ಎಲ್ಲೈತೆ? ಅಪ್ಪ ಮನ್ಯಾಗ ಇಲ್ಲಿ ಬಂದಾನದ. ನಾನಿ ಕಡೆ ಎಲ್ಲಿ ಹೋಗಿ ಇಲ್ಲ ಅಂದ್ಗಳು ಇಲ್ಲಿ ನೋಡಿ. ಅವರಪ್ಪ ಹುಬ್ಳಿಗೆ ಹೋಗಿದ್ದಲ್ಲ. ಹಾಂ ಬಾಬಿ ಅವರೆಲ್ಲರೂ ಹೋಗಿದ್ರ. ಇಲ್ಲ ಹಾಂ, ಮನೆ ಹೊರಗಡೆ ಹಿಂಗೆ ವ್ಯೂ ಐತಿ. ನೋಡಿದ್ರಲ್ಲ ಫ್ಯಾಮಿಲಿ, ಇವತ್ತಿನ ವಿಡಿಯೋ ಹಿಂಗಿತ್ತ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇಂಥದ ವಿಡಿಯೋ ನಾನು ವಿಡಿಯೋ ಮಾಡ ಅಂತೀನಿ. ಸಿಕ್ಕಾಪಟ್ಟೆ ಗಾಳಿ ಬೀಸಾಕತ್ ಬಿಟ್ಟೈತ್ರಿ. ಆಕಿ ಬ್ಯಾಗ್ ಆ ಸ್ಕೂಟ್ಯಾಗ ಇಟ್ಟೇನ್ರಿ ನೋಡ್ರಿ. ನಮ್ಮ ಮಾವನು ಇವು ಕೋಳಿಗಳು. ಮತ್ತು ಮುಂದಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ವ್ಲಾಗ್ ಪೂರ್ತಿ ನೋಡಿದ್ರೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ. ಎಷ್ಟು ದಿನ ಎಷ್ಟು ವರ್ಷ ಆತ್ ಬೇ ಸಾಲಿಗೆ ಹೋಗಿ?
ಎರಡು ವರ್ಷ.
ನಿಮ್ಮ ಸಾಲಿ ಹೆಸ್ರು
M M D R S.
ಪೂರ್ತಿ ಹೇಳಬೇಕು, ನನ್ನ ಸಬ್ಸ್ಕ್ರೈಬರ್ಸ್ ನೋಡ್ತಿರ್ತಾರೆ.
Minority ಮುರಾರ್ಜಿ ದೇಸಾಯಿ.
ಹಾಂ, ಮುರಾರ್ಜಿ ದೇಸಾಯಿ ವಸತಿ ಶಾಲೆ. ಹಾಂ, ಸಿಂಗ್ನಳ್ಳಿಗೆ ಬರ್ತೈತನ ಅದು?
ಸಿಂಗ್ನಳ್ಳಿ. ಹಾಂ.
ಓಕೆ. ಊಟದ ವ್ಯವಸ್ಥೆ ಹೆಂಗೈತಿ?
ಹಾಂ, ಚಲೋ ಐತಲ್ಲ.
ಎಲ್ಲ ಚಲೋ ಐತಿ. ಹಾಂ, ಮತ್ತು ಎಜುಕೇಷನ್ ಮೊದಲು ಬೇಕು. ಎಜುಕೇಷನ್ ಹೆಂಗೈತಿ?
ಎಜುಕೇಶನ್ ಚಲೋ ಐತಲ್ಲ.
ಸ್ಟಡಿ ಎಲ್ಲ ಕರೆಕ್ಟ್ ಟೈಮಿಗೆ ಬಂದು ಪೀರಿಯಡ್ ಅದ ತೊಗೊಂತಾರೆ?
ಹಾಂ, ಚಲೋ ಐತಿ. ಹಾಂ, ಒಂದೊಂದು ಅಷ್ಟು ತಪ್ಪಿಸ್ತಾರೆ.
ಹಾಂ, ಅಂಥದ್ದೇನು ಸಮಸ್ಯೆ ಇಲ್ಲ ಒಟ್ಟೆ?
ಏನಿಲ್ಲ.
ಏನಿಲ್ಲ ಅಂದೆ.
ಹಾಂ.
ಒಟ್ಟು ಅಲ್ಲಿ ಇರಾಕತ್ತ ಆರಾಮ್ ಇರ್ಬೋದು ಒಟ್ಟೆ.
ಹಾಂ, ಇರ್ಬೋದಲ್ಲ ಆರಾಮ್.
ಹಾಂ, ವಾ ಚಲೋ ಆತು ಬಿಡುವ. ಹಾಂ, ಇನ್ನೂ ಎಷ್ಟು ವರ್ಷ ಐತಿವ? ಎಷ್ಟನೇ ತಾ ನೀನೀಗ?
ಈಗ ಎಂಟನೇತ.
ಎಂಟನೇ ತಾ, ಇನ್ನೂ ಎರಡು ವರ್ಷ.
ಹಾಂ, ಇನ್ನೂ ಎರಡು ವರ್ಷ.
ಹಾಂ, ಇನ್ನೂ ಎರಡು ವರ್ಷ. ನಿಂದು English medium Kannada medium?
English.
English medium, ಶಬಾಷ್.
ಹ್ಞೂ.
ಈಗ ಎಷ್ಟು ವರ್ಷ ಆತು ನೀನು ಕಲಿಯಾಕತ್ತ?
ಎರಡು ವರ್ಷ.
ಎರಡು ವರ್ಷ ಆತ, ಕಂಪ್ಲೀಟ್ ಮಾಡಿದಿ ಒಟ್ಟಿಗೆ Morarji. Okay, thank you madam.
Chicken ರೊಕ್ಕ ಕೊಡಪ್ಪ.
ಅದೊಂದು ತಗೋವ ಮಗಳೇ. ಅವ್ರ ಮನೆಗೆ ಅವರು ಬಂದರು. ನೀ ಏನು ಮಾಡತ್ತಿಲೆ?
ನಾವು ಇದನ್ನ ಆಟ ಆಡ
ಹಾಂ, ನೀ ಏನು ಮಾಡತ್ತಿಲೆ?
ಎಲ್ಲಿ?
ಏ
ನಾನು ಆಟ ಆಡತ್ತೆ ಕಾರ್ಡ್ ಇದನ್ನ.
ಏನಾಟ ಇಲ್ಲಿ ನೋಡಿಲ್ಲ, ಎಲ್ಲಿ ಮ್ಯಾಲ.
ಹಾ.